ನಮ್ಮ ನಾಗಮಂಗಲದ ತವರಿನ ಮನೆಮಗಳು, ನಾಗಮಂಗಲ ತಾಲೂಕು ರೂಪಾ ಅಯ್ಯರ್ ಅವರು ಚಲನಚಿತ್ರ ನಿರ್ದೇಶಕಿ, ನಟಿ, ನರ್ತಕಿ, ನೃತ್ಯ ಸಂಯೋಜಕಿ. ಅದಕ್ಕಿಂತ ಹೆಚ್ಚಿನದಾಗಿ ಮಾನವತಾವಾದಿಯಾಗಿ ಹೆಸರು ಅಯ್ಯರ್ ಅವರು ತಮ್ಮ ಕಲಾತ್ಮಕ ಸಾಧನೆ ಮತ್ತು ಎಚ್ I V ಪೀಡಿತ ಮಕ್ಕಳ ಬಗ್ಗೆ ಕಾಳಜಿ ತೋರಿದ್ದರಿಂದ ನಾಟ್ಯ ಕಲಾಭಿನೇತ್ರಿ, ಆದರ್ಶ ರತ್ನ, ನಾಟ್ಯ ಸರಸ್ವತಿ, ಪದ್ಮ ಕಲಾಶ್ರೀ ಹೀಗೆ ಹತ್ತು ಹಲವು ಪ್ರಶಸ್ತಿಗಳನ್ನು ಮುಡಿಗೇರಿಸಿಕೊಂಡು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿರುವುದು ತುಂಬಾ ಸಂತ.
ಶ್ರೀ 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 ಬಾಲಗಂಗಾಧರನಾಥ ಸ್ವಾಮೀಜಿಯವರ ಪಾದಾರವಿಂದಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸ್ತಾ, ಜೀವೇತ್ ಶರದಃ ಶತಂ ಜೀವೇಮ ಶರದಃ ಶತಂ ಗುರು ಸಮಾನರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಸಲ್ಲಿಸ್ತಾ ಎಲ್ಲ ಪ್ರಿಯ ಕನ್ನಡಿಗರೇ ನನ್ನ ನಮಸ್ಕಾರಗಳು. ಆಕ್ಚುಲಿ ಇಲ್ಲಿ ಬಂದಿರುವಂತ ಎಲ್ಲ ಹಿರಿಯರಿಗಿಂತ ನಾನು ತುಂಬಾ ಚಿಕ್ಕವಳು, ವಯಸ್ಸಿನಲ್ಲಿ ಮಾತ್ರ ಅಲ್ಲ ಸಾಧನೆಯಲ್ಲೂ ಕೂಡ. ಆದ್ರೆ ನನ್ನ ಮೇಲೆ ಅಷ್ಟು ಅಭಿಮಾನ ಇಟ್ಟು ನಾಗಮಂಗಲದ ಹುಡುಗಿ, ಬೆಳ್ಳೂರಲ್ಲಿ ಬೆಳೆದಿರುವಂತ ಹುಡುಗಿ, ಆದಿಚುಂಚನಗಿರಿಯಲ್ಲಿ ವಿದ್ಯಾಭ್ಯಾಸ ಮಾಡಿದ್ದಾರೆ, ಬೆಳ್ಳೂರು ಶಾಲೆಯಲ್ಲಿ, ಜವರ್ನಹಳ್ಳಿ ವಿದ್ಯಾಭ್ಯಾಸ ಮಾಡಿದ್ದಾರೆ. ಹಾಗಾಗಿ ರೂಪಾ ಅಯ್ಯರ್ ಅವರು ಬರಬೇಕು ಅಂತ ಆರ್ಗನೈಸಿಂಗ್ ಕಮಿಟಿ ನನ್ನ ಇನ್ವೈಟ್ ಮಾಡಿದ್ರು. ಅದಕ್ಕೆ ನಾನು ತುಂಬಾ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಯಾಕೆಂದ್ರೆ ನಮ್ಮೂರಿನ ಜನನ, ನಮ್ಮೂರಿನ ಸಾಧಕರನ್ನ ನೋಡೋದಕ್ಕೆ ನನ್ಗೆ ಇವತ್ತು ಅವಕಾಶನ ಮಾಡಿಕೊಟ್ಟಂತ ಗುರು ಸಮಾನರಿಗೆ ನಾನು ವಂದನೆಗಳನ್ನ ಅರ್ಪಿಸ್ತಾ ಇದ್ದೀನಿ. ಆಕ್ಚುಲಿ ಎಲ್ರು ಎಲ್ಲಾನು ಹೇಳಿದ್ರು, ಎಲ್ಲಾನು ಹೊಗಳಿದ್ರು. ಆದ್ರೆ ನಮ್ಮಂತ ಚಿಕ್ಕವ್ರಿಗೆ ಎಷ್ಟು ದೊಡ್ಡ ಆದರ್ಶ ವ್ಯಕ್ತಿಗಳು ಇವ್ರು ಅಂದ್ರೆ, ನಾನು ಎಷ್ಟೊಂದು ಟ್ರಸ್ಟ್ಗಳನ್ನ ರನ್ ಮಾಡ್ಕೊಂಡು ಯಾವ್ದಾರ ಒಂದ್ ಕೆಲ್ಸ ಮಾಡೋಣ ಅನ್ಕೋತೀವಿ, ಅದನ್ನ ಫೇಮಸ್ ಮಾಡ್ಕೊಳಕ್ಕೆ ಎಲ್ಲಾದ್ರಲ್ಲೂ ಹಾಕೋತೀವಿ, ಎಲ್ಲ ಅದ್ರಲ್ಲಿ ಅದ್ಭುತವಾದ ಆ, ಪ್ರಶಂಸೆಯನ್ನ ಪಡ್ಕೋಬೇಕು ಅಂತ ಅನ್ಕೊಳ್ತೀವಿ. ಆದ್ರೆ ಇವ್ರ ವಿ ಟಿ ಸರ್ದು ವಿ ಟಿನ ತೋರಿಸ್ತಾ ಹೋದಾಗ ಯಾವ ಫೀಲ್ಡ್ ಬಿಟ್ಟಿದ್ದಾರೆ ಅವರು ಸಾಧನೆ ಮಾಡದೆ ಅಂತ ನೋಡಿದ್ರೆ ಗ್ರಹ ನಕ್ಷತ್ರಗಳನ್ನ ಮಾತ್ರ ಬಿಟ್ಟಿದ್ದಾರೆ. ಸೊ ನಾನ್ ನೆಕ್ಸ್ಟ್ ಏನಾದ್ರೂ ಅದನ್ನ ಬಿ- ಹೊರತುಪಡಿಸಿ ಸಾಧನೆ ಮಾಡ್ಬೇಕು ಅಂದ್ರೆ ಅಲ್ಲೋಗ್ಬೇಕಾಗತ್ತೆ ಗುರುಗಳೇ. ಅದು ಶಂಕರಾಚಾರ್ಯರಿಗೂ ಅಷ್ಟೇನೆ, ಯಾವುದೇ ರೀತಿ ಅವಕಾಶಗಳಿಲ್ದೇ ಇದ್ದಾಗ್ಲೂ, ವೆಹಿಕಲ್ಸ್ ಇಲ್ಲದೆ ಇದ್ದಾಗ್ಲೂ ನಮ್ಮ ದೇಶವನ್ನ ಕಾಲ್ನಡಿಗೆಯಲ್ಲೇ ನಾಲ್ಕು ಸಲ ಅವರು ಇಡೀ ಭಾರತ ದೇಶವನ್ನ ಸುತ್ತಿ ಎಲ್ಲಾ ಕಡೆ ವಿದ್ಯಾಪೀಠಗಳನ್ನ ಸ್ಥಾಪಿಸಿದ್ರು. ಹಾಗೆ ನಮ್ಮ ಪರಮ ಪೂಜ್ಯ ಆ, ಗುರುಗಳು ನನ್ನ ರಾಜ್ಯಕ್ಕೆ, ನನ್ನ ದೇಶಕ್ಕೆ ಸಲ್ಲಿಸಿರುವಂತ ಕಾಣಿಕೆ ಅಪಾರವಾದದ್ದು. ಯಾಕೆಂದ್ರೆ ನಾನು ಕೂಡ ಚಿಕ್ಕ ಹುಡುಗಿ ಆಗಿದ್ದಾಗ ಅವ್ರ ಮುಂದೆ ಭರತನಾಟ್ಯಂ ನೃತ್ಯವನ್ನ ಮಾಡಿ ಒಂದು ಸೇಬು ನನಗೆ ಕೊಟ್ಟಿದ್ರು ಆಶೀರ್ವಾದ ಮಾಡಿ. ಅದೇ ಗುರು ಪರಂಪರೆಯಲ್ಲಿ ಇವರ ಆಶೀರ್ವಾದನ ಪಡ್ಕೊಂಡು ಇವತ್ತು ಸನ್ಮಾನವನ್ನ ಅವರು ಹಿರಿಯರಾಗಿ ನನ್ನಂತ ಚಿಕ್ಕವ್ರಿಗೆ ಸನ್ಮಾನಿಸಿ ನಮ್ಮನ್ನ ಮೋಟಿವೇಟ್ ಮಾಡಿ ಮುಂದಕ್ಕೆ ಬಿಡ್ತಾ ಇದ್ದಾರೆ. ಅವ್ರು ಯಾವತ್ತೂ ತನಗೆ ನೋವು ಅಂತ ಅನ್ಕೊಳ್ದೆ ಭಗವದ್ಗೀತೆ ಪ್ರಕಾರ ಉದ್ಧರೇದ್ ಆತ್ಮನ ಆತ್ಮಾನಾಂ ಆತ್ಮಾನಾಂ ಅವಸಾದಯೇತ್, ನನ್ನನ್ನ ಇನ್ನೊಬ್ರು ಬಂದು ಪ್ರೇರೇಪಿಸ್ಲಿ, ಇನ್ನೊಬ್ರು ಬಂದು ಮೋಟಿವೇಟ್ ಮಾಡ್ಲಿ ಅಂತ ಗುರು ಸಮಾನರು ಯಾವತ್ತೂ ಕಾಯ್ತಾ ಇದ್ದವರಲ್ಲ. ಅವ್ರು ಇಷ್ಟು ಸಾಧನೆಗಳನ್ನ ನೋಡಿದ್ರೆ ನಮಗೂ ಇರೋದು ಟ್ವೆಂಟಿ ಫೋರ್ ಅವರ್ಸ್, ಅವ್ರಿಗೂ ಇರೋದು ಟ್ವೆಂಟಿ ಫೋರ್ ಅವರ್ಸ್. ಆದ್ರೆ ಅವ್ರು ನಿರಂತರವಾಗಿ ಕೆಲಸ ಮಾಡ್ತಾ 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 ಮುಂದೆ ಹೋಗ್ತಿದ್ದಾರೆ. ಸೊ ಇದು ಹೇಗ್ ಸಾಧ್ಯ ಅಂತ ನನ್ನ ನಾನೇ ಎಷ್ಟೋ ಸತಿ ಪ್ರಶ್ನೆ ಮಾಡ್ಕೊಂಡೆ ಗುರುಗಳನ್ನ ಅನೇಕ ಸಲ ಭೇಟಿ ಮಾಡಿದಾಗ. ಅದು ಆ ಪುರಾಣಗಳಲ್ಲಿ ಮತ್ತೆ ಉಪನಿಷತ್ತುಗಳಲ್ಲಿ ಒಂದ್ ಕಡೆ ಉಲ್ಲೇಖಿಸ್ತಾರೆ, ದೇವಲೋಕದಲ್ಲಿ ವಾಸಿಸುವಂತ ಅನೇಕ ದೇವಾನುದೇವತೆಗಳು ಅಥವಾ ತುಂಬಾ ಜ್ಞಾನ ಪಡ್ಕೊಂಡಿರುವಂತ ಋಷಿ ಮುನಿಗಳಿಗೆ ಯಾವಾಗ್ಲೋ ಒಂದ್ಸತಿ ದೇವರುಗಳು ಕೋಪ ಮಾಡ್ಕೊಂಡು ಶಾಪ ಕೊಟ್ಬಿಡ್ತಾರಂತೆ, ಹೋಗು ನೀನು ಭೂಲೋಕದಲ್ಲಿ ಜನ್ಮ ತಾಳು ಅಂತ. ಸೊ ಆ ರೀತಿ ದೇವ್ ದೇವಲೋಕದಲ್ಲಿ ಇದ್ದಂತ ವ್ಯಕ್ತಿ ಭೂಲೋಕಕ್ಕೆ ಯಾವ್ದೋ ಒಂದು ಶಾಪಗ್ರಸ್ತರಾಗಿ ಒಂದು ಜನ್ಮವನ್ನ ತಾಳಿ ಇಲ್ಲಿ ಬಂದಿದ್ದಾರೆ ಅಂತ ನನ್ನ ಅನಿಸಿಕೆ. ಯಾಕೆಂದ್ರೆ ನಾವೆಲ್ಲ ಯೋಚಿಸ್ಬೇಕು, ಅವ್ರ ಮುಂದೆ ಮುಖಸ್ತುತಿ ಮಾಡ್ತಿರೋದಲ್ಲ, ನಿಜವಾಗ್ಲೂ ನಾವೆಲ್ಲರೂ ಇದೆಲ್ಲ ಇಷ್ಟು ಕೆಲಸಗಳನ್ನ ಮಾಡಕ್ ಸಾಧ್ಯನಾ? ಖಂಡಿತ ಒಂದು ಜನ್ಮದಲ್ಲಿ ಸಾಧ್ಯ ಇಲ್ಲ. ಆಮೇಲೆ ನಾನು ಏನೇ ಹೇಳಿದ್ರು ಕರ್ಮ ಮಾರ್ಗದಲ್ಲಿ, ಭಕ್ತಿ ಮಾರ್ಗದಲ್ಲಿ, ಜ್ಞಾನ ಮಾರ್ಗದಲ್ಲಿ ಯೋಗಿಗಳಾಗ್ಬೇಕು ಅಂದ್ರೆ ಮೇಡಮ್ ನಮ್ಗೆ ಕಾಯಕವೇ ಕೈಲಾಸ, ಕೆಲಸ ಮಾಡ್ಕೊಂಡ್ಬಿಡ್ತೀವಿ ಅಂತಾರೆ. ಆದ್ರೆ ಅವ್ರ ಫ್ಯಾಮಿಲಿಗೆ ಅವ್ರು ಮಾಡ್ಕೊಳ್ಳೋದು ಕಾಯಕವೇ ಕೈಲಾಸ ಅಲ್ಲ. ನನಗ್ ಮನೆ ಕಟ್ಕೋಬೇಕು, ನನ್ ಮಕ್ಕಳನ್ನ ಓದಿಸ್ಬೇಕು, ನಾವ್ ಚೆನ್ನಾಗಿರ್ಬೇಕು ಅಂತ ಸ್ವಾರ್ಥಿಗಳಾಗಿ ಕಾಯಕವೇ ಕೈಲಾಸ ಅನ್ನೋದಕ್ಕೆ ಎಕ್ಸಾಂಪಲ್ ನಮ್ಮ ಗುರುಗಳು. ಯಾಕೆಂದ್ರೆ ಅವ್ರಿಗ್ ಮಾತ್ರನೇ ಅಲ್ಲ, ಇಡೀ ಸಮಾಜ, ಇಡೀ ದೇಶ, ನಾನಿರ್ಲಿ ಬಿಡ್ಲಿ ನನ್ನ ನೆಕ್ಸ್ಟ್ ಜನರೇಷನ್ಗೆ ನಾನೊಬ್ಬ ಆದರ್ಶ ವ್ಯಕ್ತಿಯಾಗಿರ್ಬೇಕು ಅಂತ ಯೋಚಿಸಿ ಅವರ ಪ್ರತಿ ಕ್ಷಣ ಪ್ರತಿ ನಿಮಿಷವನ್ನ ನಮಗಾಗಿ ಮುಡಿಪಾಗಿಟ್ಟಿದ್ದಾರೆ. ಅವ್ರು ಯಾವತ್ತೂ ನನಗ್ ಬಂದ್ ಕಿರೀಟ ಹಾಕ್ಲಿ, ನನಗೆ ಸನ್ಮಾನಗಳನ್ನ ಮಾಡ್ಲಿ ಅಂತ ಬಯಸಿದಂತ ವ್ಯಕ್ತಿನೇ ಅಲ್ಲ. ಇನ್ನೊಂದು ಸೀಕ್ರೆಟ್ ಏನ್ ಗೊತ್ತಾ ಅಂದ್ರೆ, ನನ್ ಕಡೆಯಿಂದ ನಾನ್ ಚಿಕ್ಕವಳಾಗಿ ಹೇಳ್ತಿರೋದು, ಗುರುಗಳಿಗೆ ಪದ್ಮಭೂಷಣ, ಪದ್ಮವಿಭೂಷಣ, ಪದ್ಮಶ್ರೀ ಯಾವ್ದೆಲ್ಲಾ ಕೊಟ್ರು ಅದು ಕಡಿಮೆನೆ. ಯಾಕೆಂದ್ರೆ ನೀವು ಗಮನಿಸಿ, ಅವರೆಲ್ಲ ಪ್ರಶಸ್ತಿ ಪಡ್ಕೊಂಡಂತವ್ರು ಏನೇನ್ ಕೆಲಸ ಮಾಡಿದ್ದಾರೆ ಅದಕ್ಕೂ ಇದಕ್ಕೂ ಹೋಲ್ಸಕ್ಕೆ ಸಾಧ್ಯ ಇಲ್ಲ. ರಾಜಕೀಯ ರಂಗದಲ್ಲಿ ಒಬ್ಬ ಮಿನಿಸ್ಟರ್ ಆಗಿರೋರು ಅಂತ ಮಾಡೋದಕ್ಕಿಂತನೂ ಅತಿ ಹೆಚ್ಚು ಸಾಧನೆ ಮಾಡಿದ್ದಾರೆ. ಕರ್ಮಜೀವಿಯಾಗಿ ಒಬ್ಬ ವ್ಯಕ್ತಿ ಮಾಡೋದಕ್ಕಿಂತ ಅತಿ ಹೆಚ್ಚು ಸಾಧನೆ ಮಾಡಿದ್ದಾರೆ. ಜ್ಞಾನಿಗಳು ಮಾಡೋದಕ್ಕಿಂತ ಅತಿ ಹೆಚ್ಚು ಸಾಧನೆಯನ್ನ ಮಾಡಿದ್ದಾರೆ. ಅಂದ್ರೆ ನಾನು ಅದನ್ನ ಸಾಧನೆ ಅಂತ ಕನ್ಸಿಡರ್ ಮಾಡಿ ನಾವು ಮನುಷ್ಯರು ಕೊಡುವಂತ ಪ್ರಶಸ್ತಿಗಳಲ್ಲ ಗುರುಗಳಿಗೆ. ಇಲ್ಲಿ ಎಷ್ಟೆಲ್ಲ ನೋಡ್ದೆ ಸ್ವಾಮಿಗಳು ಹೇಳಿದ್ದು, ಆದ್ರೆ ದೇವರೇ ಅವ್ರಿಗೆ ದೊಡ್ಡ ಪ್ರಶಸ್ತಿಯನ್ನ ಕೊಟ್ಟು ಆ ಕಿರೀಟವನ್ನ ಹಾಕಿ ಕಳ್ಸಿದ್ದಾರೆ. ಅವ್ರದ್ದು ನಿಜವಾಗ್ಲೂ it's an old ಸೋಲ್ ಅಂತ ನಾವು ಆಧ್ಯಾತ್ಮಿಕವಾಗಿ ಕರಿತೀವಿ. ನಾವೆಲ್ಲ ಯಂಗ್ಸ್ಟರ್ಸ್, ಅವರ ದೇಹಕ್ಕೆ ಇವತ್ತು ಎಪ್ಪತ್ತು ವರ್ಷ ಆಗಿರೋದು, ಆದ್ರೆ ಅವರ ಆತ್ಮಕ್ಕೆ ಎಷ್ಟೋ ಸಾವಿರ ವರ್ಷಗಳಾಗಿರುತ್ತೆ. ಸೊ ಅವರು ಪರಮಾತ್ಮ ತುಂಬಾ ಪ್ರೀತಿಸೋ ಅಂತ ಉತ್ತಮ ಆತ್ಮ.
ಸೊ ಅವ್ರಿಗೆ ಶುಭಾಶಯಗಳನ್ನ ನಾನು ಚಿಕ್ಕವಳಾಗಿ ಅವರ ಆಶೀರ್ವಾದನೆ ಪಡ್ಕೊಂಡು ಅವ್ರಿಗೆ ಈ ಮೂಲಕ ಸಲ್ಲಿಸ್ತಾ ಇದ್ದೀನಿ. ನನ್ನನ್ನ ಈ ವೇದಿಕೆ ಕರೆಸಿ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಇಡೀ ಕಮಿಟಿಗೆ ತುಂಬಾ ಬ್ಯೂಟಿಫುಲ್ ಆಗಿ ಆರ್ಗನೈಸ್ ಮಾಡಿದ್ದೀರಾ, ಅದಕ್ಕೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಗುರುಗಳಿಗೆ ಮತ್ತೆ ಅವ್ರ ಕುಟುಂಬಕ್ಕೆ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ನಿಮ್ ಮುಂದೆ ಮಾತಾಡೋದಕ್ಕೆ ನನ್ಗೆ ಅವಕಾಶ ಮಾಡಿಕೊಟ್ರಿ ಗುರುಗಳೇ, ಅದು ನನ್ನ ಹಿರಿಯ ಗುರುಗಳನ್ನ ನೋಡೋ ಅಂತ ಅವಕಾಶ ಮಾಡಿಕೊಟ್ರಿ. ಅನಂತ ಧನ್ಯವಾದಗಳು. Thank you so much.